ವೇದಿಕೆ ಮೇಲೆ ಆಗಮಿಸಿರುವಂತಹ, ಆಸೀನರಾಗಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೆ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿಗೆ, ಕನ್ನಡಾಭಿಮಾನಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ನೋಡಿದಾಗ ರಾಜ್ಕುಮಾರ್ ಅಭಿಮಾನಿಯಾಗಿ ಐವತ್ತರ ಸಂಭ್ರಮ ಅಂತಿತ್ತು. ಎಲ್ಲ ಕಾರ್ಯಕ್ರಮಗಳಲ್ಲೂ ನಾವು ನೋಡುವಾಗ ರಾಜ್ಕುಮಾರ್ ಐವತ್ತು ವರ್ಷದ್ದು, ರಾಜ್ಕುಮಾರ್ ಎಪ್ಪತ್ತು ವರ್ಷದ ಹುಟ್ಟುಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಆದ್ರೆ ರಾಜ್ಕುಮಾರ್ ಅಭಿಮಾನಿಯಾಗಿ ಐವತ್ತು ವರ್ಷದ ಆಚರಣೆ ಮಾಡ್ಕೊಳ್ಳೋದು ಒಂದು ವಿಶೇಷ ಅಂತ ಅನ್ಸುತ್ತೆ. ಇದು ಜೈರಾಮ್ ಸರ್ ಅವರು ರಾಜ್ಕುಮಾರ್ ಸರ್ ಮೇಲೆ ತೋರುವಂತಹ ಅಪಾರವಾದ ಅಭಿಮಾನ. ಇಂತಹ ಒಂದು ದೊಡ್ಡ ಅಭಿಮಾನಿಗೆ ಈ ದೊಡ್ಡ ಚಪ್ಪಾಳೆ ಬರಬೇಕು ನಿಮ್ಮ ಕಡೆಯಿಂದ. ರಾಜ್ಕುಮಾರ್ ಅವರ ಬಗ್ಗೆ ಮಾತಾಡೋಕೆ ನಾನು ತುಂಬಾ ಚಿಕ್ಕವಳು, ನೈನ್ಟೀನ್ ನೈಂಟಿ ಒನ್ ಸೀರೀಸ್ನವಳು. ನಮ್ಮ ಜನರೇಷನ್ ರಾಜ್ಕುಮಾರ್ ಅವರ ಚಿತ್ರಗಳನ್ನ ನೋಡೋದು ಬಹಳ ಕಡಿಮೆ. ಆದರೆ ನಾನು ಮಾತ್ರ ಬೇಡರ ಕಣ್ಣಪ್ಪ ಇಂದ ಹಿಡಿದು ಆಕಸ್ಮಿಕ ಶಬ್ದವೇದಿ ಸಿನಿಮಾದವರೆಗೂ ಬಹುಪಾಲು ಅವರ ಸಿನಿಮಾಗಳನ್ನ ನೋಡಿದ್ದೀನಿ, ಇಷ್ಟಪಟ್ಟಿದ್ದೀನಿ. ಅದರಲ್ಲಿ ನನಗೆ ಬಹಳ ಖುಷಿ ಕೊಟ್ಟಂತ ಸಿನಿಮಾ ಯಾವುದು ಅಂತ ಹೇಳಿದ್ರೆ ಆ, ಹಾಸ್ಯ ಚಿತ್ರಗಳು ಅಂತಲೇ ಹೇಳ್ಬೋದು. ಕವಿರತ್ನ ಕಾಳಿದಾಸ ಹಾಗೆ ಬಂಗಾರದ ಪಂಜರ, ಅದರಲ್ಲಿರುವಂತಹ ಹಾಸ್ಯ ತುಣುಕುಗಳು ನನಗೆ ಬಹಳ ಇಷ್ಟ ಆಗಿದ್ದಂಥವು. ರಾಜ್ಕುಮಾರ್ ಸರ್ ಅವರ ಬಹುಪಾಲು ಚಿತ್ರಗಳನ್ನು ನೋಡುವಾಗ ಅವೆಲ್ಲವೂ ಕೂಡ ಸಮಾಜಮುಖಿ ಚಿತ್ರಗಳಾಗಿದ್ದು, ಸಮಾಜವನ್ನ ಬದಲಾವಣೆಯತ್ತ ಕರೆದುಕೊಂಡು ಹೋಗುವಂತಹ ಚಿತ್ರಗಳಾಗಿದ್ದು, ಕುಟುಂಬವನ್ನ ಬದಲಾಯಿಸುವಂತಹ, ಕುಟುಂಬದಲ್ಲಿರುವಂತಹ ಒಳ ಕಲಹಗಳನ್ನ ಸರಿ ಮಾಡುವಂತಹ ಹಲವಾರು ಏನು ಸಂದೇಶಭರಿತವಾದಂತಹ ಸಿನಿಮಾಗಳು ಬಂತು. ಈಗಿನ ಸಿನಿಮಾಗಳನ್ನ ನೋಡ್ಬೋದು, ಮನರಂಜನೆಗಾಗಿ ಮಾತ್ರ ಸೀಮಿತವಾಗಿದೆ. ಆದರೆ ರಾಜ್ಕುಮಾರ್ ಅವರ ಅಷ್ಟೂ ಸಿನಿಮಾಗಳು ಕೂಡ ಸಮಾಜದ ಬದಲಾವಣೆ ದಿಕ್ಕಿನಲ್ಲಿ ಕರೆದುಕೊಂಡು ಹೋಗುವಂತಹ ಸಿನಿಮಾಗಳಾಗಿದ್ವು. ಅವರ ದೊಡ್ಡ ಅಭಿಮಾನಿ ಕೂಡ ನಾನು, ಅವರ ನಟನೆಯ ಅಭಿಮಾನಿ. ರಾಜ್ಕುಮಾರ್ ಅವರಿಗೆ ಸುಮ್ಮನೆ ವರನಟ ಅಂತ ಕೊಟ್ಟಿಲ್ಲ, ದೇವರಿಂದ ವರಪುತ್ರ ಅಂತಾನೆ ಹೇಳ್ಬೋದು. ಹಲವಾರು ವರಗಳನ್ನ ಪಡ್ಕೊಂಡು ಬಂದ್ರು, ಹಾಡಿದ್ರು, ಯೋಗ ಮಾಡಿದ್ರು, ನಟನೆ ಮಾಡಿದ್ರು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅವರು ತಮ್ಮನ್ನ ಗುರುತಿಸ್ಕೊಂಡ್ರು. ಅಂತಹ ದೊಡ್ಡ ಏನು ಅಭಿಮಾನಿಗಳನ್ನೇ ದೇವರು ಅಂತ ಹೇಳಿ ಇವತ್ತು ದೇವರ ಸ್ಥಾನದಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ನಮ್ಮ ಮನಸ್ಸಲ್ಲಿ. ಇವತ್ತು ರಾಜ್ಕುಮಾರ್ ಅವರ ಪ್ರತಿರೂಪವಾಗಿ, ಪ್ರತಿಧ್ವನಿಯಾಗಿ ಪುನೀತ್ ರಾಜ್ಕುಮಾರ್ ಅವರು ಇರಬೇಕಾಗಿತ್ತು. ಆದ್ರೆ ನಾವು ಅವರನ್ನ ಕಳ್ಕೊಂಡು ಸಂಭ್ರಮದಲ್ಲಿ ನಾವು ಸಂಭ್ರಮದಲ್ಲಿ ಸಂತಾಪವನ್ನ ಸೂಚಿಸೋದು ಬೇಡ. ಎಲ್ಲರ ಅಭಿಮಾನಿ ಮನಸ್ಸುಗಳಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಸದಾ ಕಂಗೊಳಿಸ್ತಾ ಇರ್ತಾರೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.